ಅಕ್ಕಲದೇವಮ್ಮ ದೇವಾಲಯ ವಿಶೇಷ ಪೂಜೆ ಸಲ್ಲಿಸಿದ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮದ ಶ್ರೀ ವೀರನಾರಾಯಣ ಸ್ವಾಮಿ ದೇವರ ಸಹೋದರಿ ಅಕ್ಕಲದೇವಮ್ಮ ಈ ದೇವಾಲಯವನ್ನ ಇಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ನಮ್ಮ ತಂದೆಯವರು ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಇಂದು ಈ ದೇವಾಲಯಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಅಕ್ಕಲದೇವಮ್ಮ ದೇವಾಲಯದ ಜೀರ್ಣೋದ್ಧಾರದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಕುರುಪಹಳ್ಳಿ ಶ್ರೀನಿವಾಸರೆಡ್ಡಿ ಕುಟುಂಬದ ರಮ್ಯಾ ಶ್ರೀನಿವಾಸರೆಡ್ಡಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ಗೆ ಹೂವಿನ ಹಾರ ಹಾಗೂ ಶಾಲು ಫಲತಾಂಬೂಲವನ್ನು ನೀಡಿ ಸನ್ಮಾನಿಸಿದರು. ದೇವಾಲಯದ ಟ್ರಸ್ಟಿ ರಮ್ಯಾ ಶ್ರೀನಿವಾಸರೆಡ್ಡಿ ಮಾತನಾಡಿ, ತಾಯಿ ಅಕ್ಕಲದೇವಮ್ಮ ಮಹಿಮೆಯುಳ್ಳ ದೇವತೆಯಾಗಿದ್ದು ಉದ್ಭವ ಉತ್ತವನ್ನ ಹೊಂದಿದ್ದು ಇಲ್ಲಿಗೆ ಬರುವ ಭಕ್ತರುಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಿದ್ದು, ಇಲ್ಲಿನ ವಿಶೇಷವೇನೆಂದರೆ ಮಹಿಳೆಯರಿಗೆ ಅರಿಶಿನ ಕುಂಕುಮ ಹಾಗೂ ಬಳೆಯನ್ನು ನೀಡಿ ಅವರು ಮುತ್ತೈದೆಯರಂತೆ ಹಾಗೂ ಅವರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ಮಹಾನ್ ದೇವಿಯೇ ಅಕ್ಕಲದೇವಮ್ಮ ದೇವಿಯಾಗಿದ್ದಾರೆಂದು ನಾಲ್ಕು ತಿಂಗಳಿಂದ ಹುತ್ತ ಬೆಳೆಯುತ್ತಿದೆ ಎಂದರು.
ಮುಂದೆ. ಇದೊಂದು ಆ ದೇವಸ್ಥಾನ ಸುಮಾರು ಕೋಟಿಗಟ್ಟಲೆ
ಮಾ ಒಂಚೂರು ಹಿಂಗೆ ಬರ.
ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿರುವ ದೇವಸ್ಥಾನ ಆಂಜನೇಯ ಸ್ವಾಮಿ.
చూసి చూసి.
శుభాభ్యాం శుభే శోభనే ముహూర్తేద్య బ్రహ్మణః ద్వితీయ ప్రార్థే శ్వేతవరాహకల్పే వైవస్వతం మంత్రేకలేకే ప్రథమపాదే జంబోద్వీపే భరతవర్ష భరతఖండ దండకారణ్య మేరోహ దక్షిణ దిగ్భాగే గోదావరి దక్షిణ తీరే రామక్షేత్ర అస్మిన్ వర్తమానే వ్యవహారిక చంద్రమనేన ప్రభాతే శ్రీ స్వస్తి సమర్ష నిగమక విశ్వాస నమస్తే రవిజరణ ఆయుః ఆరోగ్య ఐశ్వర్య సిద్ధిరస్త శ్రీమన్ మహాదేవ దేవతాభ్యో నమః. మహాదేవి దేవతాభ్యో నమః. షోడశోపచార పూజాంజలి నమో మయ నమో మహేశ్వరాయ నమో గల్లే నమో.
द्वादशारत्नेन सह भवति द्वादशमासाः संवत्सरः संवत्सरमेवावलन्दे ॐ ते भवति ऊर्मिहिंसाः ऊर्ध्वमेवावलन्दे नक्षत्रं भवति नक्षत्रं वा एतस्य कर्मणा एतस्य मेधः समृद्धिः हिरण्यपात्रं मधुव्यसानति एकदा ब्रह्मणः उपहरति एकदैव यजमान आयुस्तेजो ददाति मानो हिगुंसे जातवेदोगामश्यं पुरुषं जगतां हविप्रदग्नागमश्यम परिपातय।
ಮೊಬೈಲ್
नानाविध परिमलपुत्र जायमानान्न केतुदेवाय मुच्यते शतमानन्दं भवति शतायुष्मान् शतेन्द्रिय शत्पुरुष आयुष्येवेन्द्रिये प्रतितिष्ठति धनं धान्यं पशुं बहुकीर्तिलाभं शतसंवत्सरं स्थिरते दीर्घमायुः सकल व्यापाರ ವ್ಯವಹಾರ ದಿನೇ ದಿನೇ ಅಭಿವೃದ್ಧಿ ರಾಜಕೀಯ ಭವತು
ಟೋಪಿ ಬೇಡ, ಟೋಪಿ ಬೇಡ ಬಿಡಿ, ಟೋಪಿ ಬೇಡ, ಹಾಕೊಳ್ಳಲ್ಲ. ಟೋಪಿ ಬೇಡ, ಟೋಪಿ ಬೇಡ, ಬೇಡ ಸರ್, ಟೋಪಿ ಬೇಡ.
ಇದು ಶ್ರೀ ಅಕ್ಕಲದೇವಮ್ಮ ದೇವಸ್ಥಾನ ಅಂತ, ವೀರನಾರಾಯಣ ಸ್ವಾಮಿ ಅವರ ಸೋದರಿ. ಇದು ಸುಮಾರು ಒಂದು ಸುಮಾರು ವರ್ಷಗಳಿಂದ ಶಿಥಿಲವಾಗಿತ್ತು. ನಮ್ಮ ತಂದೆಯವರು ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಆ ಒಂದು ಅಮ್ಮನಿಗೆ ಒಂದು ಗರ್ಭಗುಡಿಯನ್ನು ಕಟ್ಟಿಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಬ್ರಹ್ಮರಥೋತ್ಸವ ವರ್ಷ ವರ್ಷನೂ ಇಲ್ಲಿ ಬಂದು ಎಲ್ಲ ಪೂಜೆಗಳು, ಎಲ್ಲ ಶಾಸ್ತ್ರಗಳು ಎಲ್ಲ ಇಲ್ಲೇ ನಡೆಯುತ್ತೆ. ನಾವು ಬರ್ದೇ ಇರೋ ಮೊದಲಿಂದನೂ ಇಲ್ಲೇ ಎಲ್ಲ ಶಾಸ್ತ್ರಗಳೆಲ್ಲ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ತಂದೆಯವರು ಇಪ್ಪತ್ತೆಂಟು ವರ್ಷದಿಂದ ಒಬ್ಬರೇ ಅವರು ಸ್ವಂತ ಎಲ್ಲ ಹಾಕಿ ಎಲ್ಲ ಮಾಡ್ತಾ ಇದ್ದಾರೆ. ಅದ್ರಿಗೆ ಈ ವರ್ಷ ಭಕ್ತರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ. ನಾವು ಇನ್ನೂ ಒಂದು ಸ್ವಲ್ಪ ಹಿಂಗೆ ಅಭಿವೃದ್ಧಿ ಆಗಬೇಕು ಅಂತ ನಾವು ಬಟ್ ಏನಾದರೂ.